ಉತ್ತರ ಕರ್ನಾಟಕದ ರಂಗ ಕಲಾವಿದ ದಿ ಎನಗಿ ಬಾಳಪ್ಪನವರ ಹೆಸರಿನಲ್ಲಿ ರಂಗಮಂಟಪಗಳು ನಿರ್ಮಾಣಗೊಳ್ಳಬೇಕು ಹಾಗೂ ಅಗಲಿದ ರಂಗ ಕಲಾವಿದರ ಸಹಾಯಧನ ನೀಡಲು ನವೆಂಬರ್ ಏಳರಂದು ಕನ್ನಡ ಭವನದಲ್ಲಿ ನಾಟಕೋತ್ಸವ ಆಯೋಜಿಸಲಾಗಿದೆ ಎಂದು ಸಂಘಟನೆಯ ಕಾರ್ಯದರ್ಶಿ Shivanand Tarihal ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, the Yashwant Saradeshpande, Raju Talikoti ಹಾಗೂ Annapurna Malagali ಕುಟುಂಬಕ್ಕೆ ಸಹಾಯಧನ ನೀಡುವ ಸಲುವಾಗಿ ರಂಗ ಆರಾಧನಾ ಸಾಂಸ್ಕೃತಿಕ ಸಂಘಟನೆಯಿಂದ ನಾಟಕೋತ್ಸವ ಆಯೋಜಿಸಲಾಗಿದೆ. ಸಾಹಿತಿ Neelaganga Charantinath ನಾಟಕೋತ್ಸವ ಉದ್ಘಾಟನೆ ಮಾಡಲಿದ್ದಾರೆ. ಗುರುದೇವಿ ಹುಲೆಪ್ಪನವರ್ ಮಠ್ ಆಗಮಿಸಲಿದ್ದಾರೆ ಎಂದು ಹೇಳಿದರು. ನಾಟಕಕಾರ ರಂಗ ನಿರ್ದೇಶಕ ಜಕೀರ್ ನದಾಫ್ ರಚನೆಯ ನೆಲಮುಗಿಲು ಮತ್ತು Halu Battaladolagina Paalu ನಾಟಕ ಕೃತಿ ಲೋಕಾರ್ಪಣೆಗೊಳ್ಳಲಿದೆ ಎಂದರು.
ಎಲ್ರಿಗೂ ನಮಸ್ಕಾರ. ರಂಗಾರಾಧನಾ ಸಂಸ್ಕೃತಿ ಸಂಘಟನೆಯ ಸವದತ್ತಿಯವರು ಸಂಸ್ಕೃತಿ ಸಚಿವಾಲಯ ನವದೆಹಲಿ, ಕನ್ನಡ ಮತ್ತು ಸಂಸ್ಕೃತಿ ನಿರ್ದೇಶನಾಲಯ ಬೆಂಗಳೂರು ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಳಗಾವಿ ಮತ್ತು ಕನ್ನಡ ಭವನ ಇವರ ಆಶ್ರಯದಲ್ಲಿ ನಾಟ್ಯಭೂಷಣ ಏಣಗಿ ಬಾಳಪ್ಪನವರ ಸ್ಮರಣಾರ್ಥವಾಗಿ ಮೂರು ದಿನಗಳ ನಾಟಕೋತ್ಸವವನ್ನು ದಿನಾಂಕ ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಿಂದ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ರವಿವಾರದವರೆಗೆ ಮೂರು ದಿನಗಳ ಒಂದು ನಾಟಕೋತ್ಸವವನ್ನು ಕನ್ನಡ ಭವನದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಎಲ್ಲ ಬೆಳಗಾವಿಯ ಸಹೃದಯ ಪ್ರೇಕ್ಷಕರು ಈ ಒಂದು ನಾಟಕೋತ್ಸವಕ್ಕೆ ಆಗಮಿಸಿ. ಸರಿಯಾಗಿ ಸಮಯ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಾಟಕ ಆರಂಭವಾಗ್ತದೆ. ತಾವೆಲ್ಲರೂ ಈ ನಾಟಕೋತ್ಸವಕ್ಕೆ ಆಗಮಿಸಿ ಈ ನಾಟಕೋತ್ಸವವನ್ನು ಯಶಸ್ವಿಗೊಳಿಸಬೇಕು. ನಾಟ್ಯಭೂಷಣ ಎನಗಿ ಬಾಳಪ್ಪನವರ ಸ್ಮರಣಾರ್ಥವಾಗಿ ನಾವು ಪ್ರತಿ ವರ್ಷ ಮೂರು ವರ್ಷದಿಂದ ನಾವು ಈ ನಾಟಕೋತ್ಸವವನ್ನು ಮಾಡ್ತಾ ಇದ್ದೀವಿ. ತಾವು ಈ ಒಂದು ನಾಟಕೋತ್ಸವಕ್ಕೆ ಆಗಮಿಸಿ ನಾಟಕೋತ್ಸವವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಬನ್ನಿ. ಏಳನೇ ತಾರೀಕಿಗೆ ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ದಿನ ರಂಗಸಂಪದ ಬೆಳಗಾವಿ ಇವರಿಂದ ನಕ್ಷತ್ರ ಯಾತ್ರಿಕರು ಎಂಬ ನಾಟಕ ಇದೆ. ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ರಂಗ ಆರಾಧನಾ ಸಾಂಸ್ಕೃತಿಕ ಸಂಘಟನೆ ಸೌದತ್ತಿಯವರಿಂದ Halu Battaladolagina Paalu ಎಂಬ ನಾಟಕ ಇದೆ. ಹಾಗೆ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ದಿನ ನೆಲಮುಗಿಲು ಎಂಬ ಸ್ವತಂತ್ರ ಹೋರಾಟದ ಒಂದು ನಾಟಕ ಇದೆ. ಈ ಮೂರು ದಿನಗಳ ನಾಟಕ ಸರಿಯಾಗಿ ಆರು ಮೂವತ್ತಕ್ಕೆ ಆರಂಭವಾಗ್ತದೆ. ಬೆಳಗಾವಿಯ ಎಲ್ಲ ಸಹೃದಯ ರಂಗಪ್ರೇಮಿಗಳೆಲ್ಲರೂ ಈ ನಾಟಕೋತ್ಸವಕ್ಕೆ ಆಗಮಿಸಿ ಈ ನಾಟಕವನ್ನ ನಾಟಕೋತ್ಸವವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಜಕೀರ್ ನದಾಫ್, ಕಾಶಪ್ಪ ಜಂಬೂದ್ವೀಪ್, ಸವಿತಾ ಭೈರಪ್ಪ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Sankalp Shinde, K M M Kannada news, Belagavi.